ವಕ್ಫ್ ಕಾಯ್ದೆ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ.
ದಯವಿಟ್ಟು ಎಲ್ಲ ಕಾರ್ಯಕರ್ತ ಬಂಧುಗಳು ಧರಣಿ ಸತ್ಯಾಗ್ರಹದ ವೇದಿಕೆಯಲ್ಲಿ ಬಂದು ಕೂತ್ಕೊಳ್ಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತೇವೆ.
ಈ ಒಂದು ಕರಾಳ ಕಾಯ್ದೆಯನ್ನ ಮುಂದಿಟ್ಕೊಂಡು ಒಂದು ಲ್ಯಾಂಡ್ ಜಿಹಾದ್ ಅನ್ನ ಮಾಡುವಂತ ಕೆಲಸ ಕರ್ನಾಟಕದ ರಾಜ್ಯ ಸರ್ಕಾರ ಮಾಡಲಿಕ್ಕೆ ಮುಂದಾಗಿದೆ.
ಬೋಲೋ ಭಾರತ್ ಮಾತಾ ಕಿ.
ಮುಖ್ಯವಾಗಿ ಇದರ ಮಿನಿಸ್ಟರ್ ಆದಂತ ಜಮೀರ್ ಅಹಮದ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ರಾತ್ರೋರಾತ್ರಿ ರೈತರ ಭೂಮಿ ಇರ್ಬೋದು, ಮಠ ಮಂದಿರಗಳ ಭೂಮಿ ಇರ್ಬೋದು, ಇದನ್ನೆಲ್ಲ ಕಡೆ ಪಹಣಿಯಲ್ಲಿ ಹೆಸರನ್ನ ಹಾಕುವಂತ ಕೆಲಸ ಮಾಡಿ ಎಲ್ಲೋ ಒಂದ್ ಕಡೆ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ನ ಪಾರ್ಲಿಮೆಂಟ್ಗೆ ಸೆಷನ್ ಆಗುವಂತ ಸಮಯದಲ್ಲಿ ವಕ್ಫ್ ಆಕ್ಟ್ಗೆ ತಿದ್ದುಪಡಿ ತರ್ತಾರೆ ಅನ್ನೋದನ್ನು ಗೊತ್ತಿದ್ದು, ಆ ತಿದ್ದುಪಡಿ ತರ್ಲಿಕ್ಕಿಂತ ಮುಂಚೆ
ದಯವಿಟ್ಟು ಎಲ್ಲರೂ ಕೂತ್ಕೊಳ್ಬೇಕು. ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತೇವೆ. ಎಲ್ಲರೂ ಕೂಡ ಅಲ್ಲಲ್ಲೇ ಕೂತ್ಕೊಳ್ಬೇಕು. ಎಲ್ಲರೂ ಅಲ್ಲಿ ಕೂತ್ಕೊಳ್ಬೇಕು.
ಬಂದಿರುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕು.
ಸಾವಿರಾರು ಎಕರೆ ಜಾಗವನ್ನ ಕರ್ನಾಟಕದಲ್ಲಿ ವಕ್ಫಿನ ಕೈಗೆ ಕೊಡುವಂತ ಒಂದು ಹುನ್ನಾರವನ್ನ ಈ ರಾಜಕೀಯ congress ನ ರಾಜಕೀಯ ನಾಯಕರುಗಳು ಮಾಡಿದ್ದಾರೆ.
ವೇದಿಕೆಯ ಮುಂಭಾಗದಲ್ಲಿ ಹಾಕಿರುವಂತಹ ಆಸನ ವ್ಯವಸ್ಥೆಯಲ್ಲಿ ತಾವೆಲ್ಲರೂ ಆಸೀನರಾಗಬೇಕಾಗಿ ವಿನಂತಿಯನ್ನು ಮಾಡ್ಕೊತಿದ್ದೇವೆ. ಬಂದಿರುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳು
ಇದರಲ್ಲಿ ನಮ್ಮ ದೇವಸ್ಥಾನಗಳು ಸಹ ಇದರಲ್ಲಿ ಒಳಗೊಂಡಿದೆ. ರೈತರ ಭೂಮಿ ಮಾತ್ರ ಅಲ್ಲ, ನಮ್ಮ ಶ್ರದ್ಧಾ ಕೇಂದ್ರಗಳನ್ನು ಸಹ ಒಳಗೆ ಹಾಕುವಂತ ಪ್ರಯತ್ನವನ್ನ congress ಸರ್ಕಾರ ಮಾಡ್ತಾ ಇದೆ.
ದಯವಿಟ್ಟು ಎಲ್ಲರೂ ಬಂದು ಕೂತ್ಕೊಳ್ಬೇಕು. ಎಲ್ಲ ನಮ್ಮ ನಾಯಕರುಗಳು ವೇದಿಕೆಯಲ್ಲಿ ಕೂತಿದ್ದಾರೆ.
ಇದು ನಾವೆಲ್ಲರೂ ಸಹ ಜಾತಿ, ಮತ,
ಅವರ ಜೊತೆಗೆ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ವೇದಿಕೆಯಲ್ಲೇ ಕೂತು ಭಾಗವಹಿಸಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೇನೆ.
ಧರ್ಮ ಇದನ್ನೆಲ್ಲ ಬಿಟ್ಟು ಯೋಚನೆ ಮಾಡಬೇಕಾದ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಸಹ ಇದ್ದೇವೆ. ಇದು ಹಿಂದೂಗಳಿಗೆ ಮಾತ್ರ ಅಲ್ಲ, ಕ್ರೈಸ್ತರಿಗೆ ಸಹ ಸಮಸ್ಯೆ ಆಗ್ತದೆ, ಮುಸಲ್ಮಾನರಿಗೆ ಸಹ ಸಮಸ್ಯೆ ಆಗ್ತದೆ.
ಕಾರ್ಯಕ್ರಮದ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ನಮ್ಮ ಮಂಗಳೂರು ಉತ್ತರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ ಭರತ್ ಶೆಟ್ಟಿ ಅವರು ಕೂಡ ಬಂದಿದ್ದಾರೆ.
ವಫ್ಗೆ ಆಸ್ತಿ ಸಿಕ್ಕಿದ ಕೂಡಲೇ ಯಾರೊಬ್ಬ ಮುಸಲ್ಮಾನ ಕೈಯಲ್ಲಿ ಕೊಡುವುದಿಲ್ಲ.
ಅವರನ್ನು ಕೂಡ ಆತ್ಮೀಯ ವೇದಿಕೆಗೆ ಆಹ್ವಾನವನ್ನ ಮಾಡ್ತೇನೆ.
ಮುಸಲ್ಮಾನಿಗೆ ಸಂಬಂಧಪಟ್ಟ ಆಸ್ತಿಯನ್ನು ಸಹ ಒಳಗಾಕುವಂತ ಕೆಲಸ ವಕ್ಫಿಂದ ಆಗಿದೆ. ಕ್ರಿಶ್ಚಿಯನ್ರ ಚರ್ಚ್ಗಳನ್ನ ಒಳಗಾಕುವಂತ ಕೆಲಸ ವಕ್ಫಿಂದ ಆಗ್ತಾ ಇದೆ.
ಮೊದಲಿಗೆ ಈ ಕಾರ್ಯಕ್ರಮವನ್ನ ವಂದೇ ಮಾತರಮದ ಮೂಲಕ ನಾವು ಪ್ರಾರಂಭ ಮಾಡೋರಿದ್ದೇವೆ.
ಈಗ ನಾವು ಜಾತಿ ಅದು ಇದನ್ನೆಲ್ಲ ಬಿಟ್ಟು ಒಟ್ಟಾಗಿ ಹೋರಾಟ ಮಾಡಬೇಕಾದಂತ ಒಂದು ದೊಡ್ಡದಾದ ಸಮಸ್ಯೆಯನ್ನ ಎದುರಿಸಬೇಕಾಗಿದೆ.
ನಮ್ಮ ಜಿಲ್ಲೆಯ ವಕ್ತಾರರಾಗಿರ್ತಕ್ಕಂಥ ಶ್ರೀ ಅರುಣ್ ಶೆಟ್ಟಿ ಅವರು ವಂದೇ ಮಾತರವನ್ನ ಆಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತೇನೆ.
ನಾವೆಲ್ಲರೂ ಸಹ ಒಗ್ಗಟ್ಟಿಂದ ಎದುರಿಸಬೇಕಾಗಿದೆ. ಇದರಲ್ಲಿ ಖಾಲಿ bjp ಸಮಸ್ಯೆ ಅಂತಲ್ಲ, ರಮಾನಾಥ್ ರೈ ಮತ್ತು ಐವನ್ ಡಿಸೋಜರ ಮನೆಗೆ ಸಹ ನಾಳೆ ಸಮಸ್ಯೆ ಆಗುವಂತ ಸಾಧ್ಯತೆ ಖಂಡಿತ ಇದೆ.
ಎಲ್ಲರೂ ಎದ್ದು ನಿಂತು ವಂದೇ ಮಾತರಂಗೆ ಸಹಕರಿಸಬೇಕಾಗಿ ವಿನಂತಿಯನ್ನು ಮಾಡ್ಕೊತಿದ್ದೇವೆ.
ಇದನ್ನ ಯಾರು ಹಿಂದೂ congress ನ ನಾಯಕರಿದ್ದಾರೆ ಅವರು ಸಹ ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ನಾರಾಯಣಿ ನಮೋಸುತೆ ನಾರಾಯಣೋಸುತೆ.
ಹರಿ ಓಂ. ಒಂದೇ ಓಂಕಾರ ನಾಯಕ ಮಂಗಳವರ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೆ ಶರಾವ ಗಣಪತಿ ಮುಂಬಾಸಿ ಗಣಪತಿ ಶರಣು. ಅಟ್ಟೆಂಡಿ ಗಣಪತಿ ಗೋಕರ್ಣ ಗಣಪತಿ ವಿಖ್ಯಾತ ಗಣಪತಿ ಶರಣು. ವಿಕಟನೆ ವಿಮಲನೆ ಶುಭಕರ್ಣ ಗೌರಿ ಸುತನೆ. ವಿಕಟನೆ ಗೌರಿ ಸುತನೆ ನೀನಿಲ್ಲದೆ ನಗ್ಯಾರು ಸಗರಿಲ್ಲವೋ.
ಇದೆ ಕೇಳಿ, ತುಳಸಿ ದರ್ಶನದಿಂದ ದುರಿತಗಳೆಲ್ಲವೂ ದೂರವಾಗುವುದು ಕೇಳಿ, ಸುದ್ದಿ ಸಾರುತ್ತಿದೆ ಕೇಳಿ, ತುಳಸಿ ಸ್ಮರಣದಿಂದ ದುರಿತಗಳೆಲ್ಲವೂ ದೂರವಾಗುವುದು ಕೇಳಿ, ತುಳಸಿ ಸ್ಪರ್ಶವ ಮಾಡಿ ದೇಹ ಪಾವನವೆಂದು, ತುಳಸಿ ಸ್ಪರ್ಶವ ಮಾಡಿ ದೇಹ ಪಾವನವೆಂದು ತಿಳಿದುದಿಲ್ಲವೇ ಕೇಳಿ, ತುಳಸಿ ಸ್ಮರಣೆ ಮಾಡಿ ಸಕಲ ಇಷ್ಟವ ಪಡೆದು, ತುಳಸಿ ಸ್ಮರಣೆ ಮಾಡಿ ಸಕಲ ಇಷ್ಟವ ಪಡೆದು ಸುಖದಲ್ಲಿ ನೀವು ಬಾಳಿ. ಬೃಂದಾವನವೇ ಬೃಂದಾವನವೇ ಮಂದಿರವಾಗಿ ತುಳಸಿ. ಮೂಲ ಮೃತ್ತಿಕೆಯನ್ನು ಮುಖದಲ್ಲಿ ಧರಿಸಲು ಪೂರ್ವಕ ಕಷಬಹುದು. ಮಾಲೆ ಕೊರಳಲಿಟ್ಟ ಮನುಜಗೆ ಮುಕುತಿಯ ಮಾರ್ಗವ ತೋರುವುದು. ಮೂಲ ಮೃತ್ತಿಕೆಯನ್ನು ಮುಖದಲ್ಲಿ ಧರಿಸಲು ಮಾರ್ಗವ ತೋರುವುದು. ಕಾಲ ಕಾಲಗಳಲ್ಲಿ ಮಾಡುವ ದುಷ್ಕರ್ಮ, ಕಾಲ ಕಾಲಗಳಲ್ಲಿ ಮಾಡುವ ದುಷ್ಕರ್ಮ ಕಳೆದು ಬಿಸಾಡುವುದು, ಕಲ್ಯದ ನಿಲಯ ತೋರುವುದು. ಬೃಂದಾವನವೇ ಮಂದಿರವಾಗಿ ತುಳಸಿ, ಬೃಂದಾವನವೇ ಮಂದಿರವಾಗಿ.
ಧರೆಯಲ್ಲಿ ಸುಜನರ ಮರೆಯದೆ ಸಲಹುವ ವರಲಕ್ಷ್ಮಿ ಶ್ರೀ ತುಳಸಿ. ಪರಮ ಭಕ್ತರ ಘೋರ ಪಾಪಗಳ ತೆಗೆದು ಪಾವನ ಮಾಡುವ ತುಳಸಿ. ಧರೆಯಲ್ಲಿ ಸುಜನರ ಮರೆಯದೆ ಸಲಹುವ.